ಸಿಕ್ಸಿ ತಲೆ ಮೇಲೆ ಹಿಡ್ಕೊಂಡು ಹೋಗ್ತಾರೆ ಅಂತ ಆ ಕಡೆ ಈ ಕಡೆ ಬಾಂಬೆ ಹಾಕಿ. ಗಾಡಿ ರಿಟರ್ನ್ ಕೊಡಬೇಕು, ಅರ್ಧ ಟ್ಯಾಂಕ್ ಪೆಟ್ರೋಲ್ ಹಾಗೆ ಇದೆ. ಈ ಒಂದು ಕೀನ ಸಮು ಇದ್ರೊಳಗಡೆ ಬಿಸಾಕ್ತೀನಿ ಇವಾಗ ಪೂಲ್ ಒಳಗಡೆ. ಮ್ಯೂಸಿಯಂ ಒಳಗಡೆ ಫೋಟೋ ಹಾಕ್ತೀನಿ ನೋಡ್ಕೊಳ್ಳಿ, ವಿಡಿಯೋ not allowed ಅದಕ್ಕೆ. ಹಳೆ ಕಾಲದ ಏನಂತೀರ, ವಿಡಿಯೋ ಮಾಡೋಂಗಿಲ್ಲ ಅಂತೆ, ಬಟ್ ನಾನು ಮಾಡ್ತಾ ಇದ್ದೀನಿ ಅವ್ರಿಗೆ ಗೊತ್ತಿಲ್ದಂಗೆ. ಬುಲಕಾಟ್ ಹಳೆ ಕಾಲದ ಬುಲಕಾಟ್. ಸಿಗ್ನಲಲ್ಲೆಲ್ಲ ಹಿಡ್ಕೋತಾ ಇದ್ರಂತೆ ಇವನ್ನೆಲ್ಲ. ಹಾಂ, ಅಲ್ಲ, ಈ ಕಡೆಯಿಂದ ಬರ್ತಾ ಇದ್ದೀನ. ಜಟಕಾ ಬಂಡಿ ಅಂತಿದೆ ಹಳೆ ಕಾಲದ. It's all the museum you you guys got to see. ಇದನ್ನು ಗಂಡು ಹೆಣ್ಣನ್ನು ಕರ್ಕೊಂಡು ಹೋಗಕ್ಕೆ ಎದ್ರ ಬದ್ರ ಕೂರ್ಸಿ ಮದುವೆಯಲ್ಲಿ ಯೂಸ್ ಮಾಡ್ತಾ ಇದ್ರಂತೆ. ಬಟ್ ಬ್ಯಾಂಬು ಸಿಕ್ಸಿ ತಲೆ ಮೇಲೆ ಹಿಡ್ಕೊಂಡು ಹೋಗ್ತಾರೆ ಅಂತ ಆ ಕಡೆ ಈ ಕಡೆ ಬ್ಯಾಂಬು ಹಾಕಿ. ವಿಚಿತ್ರ, ಇಲ್ಲಿಂದ ಬ್ಯಾಂಬು ಹಾಕಿ. ಮ್ಯೂಸಿಯಂ ನೋಡ್ಕೊಂಡು ಬಂದು ನಮಗೆ ಇನ್ನೂ ತುಂಬ ಸಮಯ ಇರೋ ಕಾರಣ ಎಲ್ಲಿಗೆ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ವಿ. ಸೊ ಮತ್ತೊಂದು ಬೀಚಿಗೆ ಹೋಗೋಣ ಅಂತ ಬಂದ್ವಿ. ಗಾಡಿ ರಿಟರ್ನ್ ಕೊಡಬೇಕು, ಅರ್ಧ ಟ್ಯಾಂಕ್ ಪೆಟ್ರೋಲ್ ಹಾಗೆ ಇದೆ. ಏನು ಮಾಡೋಣ ಅಂತ ಗೋವಾ ಸುತ್ತರಕ್ಕೆ ಬಂದ್ವಿ. ಸೊ ಮತ್ತೊಂದು ಬೀಚ್ ಸಿಕ್ತು. So here we are in another beach. Looks okay, ಚೆನ್ನಾಗಿದೆ. ಡೌನ್ ಇದೆ ಕಂಪೇರ್ ನೋಡಿದ್ರೆ ನೀವು compare to any other beach it's ಹಿಂಗೆ ಡೌನ್ ಇದೆ ಇದು. ಅದರ್ಸ್ ಲೈಕ್ ಲೈಕ್ ಸಮ ಸಮ ಇದೆ. ಇಲ್ಲಿ ನೋಡಿ, ಇಲ್ಲಿ ಸೂರ್ಯಾಸ್ತ ಆಗ್ತಾ ಇದೆ ಚೆನ್ನಾಗಿ.
Getting down, we are also getting down. ಮರಳು ಮಂದಿ ಮನುಷ್ಯರೆಲ್ಲ ಇದ್ದಾರೆ. ಇನ್ನೇನು ಸ್ಟಾರ್ಟ್ ಆಗುತ್ತೆ ಬೀಚ್ ಹವಾ ಸ್ಟಾರ್ಟ್ ಆಗೋದೇ ಯೂಶಲಿ ಇಂದ ಈವ್ನಿಂಗ್ ಲೇಟ್ ನೈಟ್ ಒಂಬತ್ತು ಹತ್ತು ಗಂಟೆ ಶುರು ಆಗುತ್ತೆ. ಇಲ್ಲೂ ಕೂಡ ತುಂಬಾ ಜೋರಾಗಿ ಬರ್ತಾ ಇದೆ. ಅಲ್ಲೇ ಹೋಗ್ಲೋ ಬೇಡ, ಹೋಗ್ಲೋ ಬೇಡ, ಹೋಗೋಣ ಬೇಡ ಸೋನು, ಹೋಗೋಣ ಬೇಡ ಒಳಗೆ. ಗಾಡಿ ಆಗತ್ತೆ ಚಪ್ಪಲಿ. ಇದೆ, ಸನ್ಸೆಟ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ನು ಸ್ವಲ್ಪ ಟೈಮ್ ಇದೆ ಸನ್ಸೆಟ್ಗೆ, ಇನ್ನೊಂದು ಅರ್ಧ ಗಂಟೆ. ದೊಡ್ಡ ದೊಡ್ಡ ಅಲೆನೇ ಇದೆ ನೋಡು. ಮುಟ್ಟುತ್ತಾ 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 ಮುಟ್ಟುತ್ತಾ. No, you didn't touch us. ದೊಡ್ಡ ದೊಡ್ಡ ಅಲೆಗಳೇ ಇದಾವೆ. ಸೌಂಡ್ ಕೇಳಿಸ್ತಿದೆ ನಿಮಗೆ? ಅಯ್ಯೋ, ಮುಟ್ಟೇ ಬಿಡ್ತು. ನಾವು ಬೇಡ ಅಂದ್ರೆ ಅದನ್ನೇ ಟಚ್ ಮಾಡಿದ. Let's go. ತುಂಬಾ ಸಖತ್ತಾಗಿ ಬರ್ತಾ ಇದೆ ಮಾತ್ರ. ಮೈ ಗಾಡ್, ಆಲ್ಮೋಸ್ಟ್ ಸುತ್ತಾ ಇದೆ. ಅಲ್ಲಿ ಹೋದ್ರೆ ಚೆನ್ನಾಗ್ ಆಗತ್ತೆ. ಮೈ ಗಾಡ್, ಕಾಲ್ ಫುಲ್ ತುಂಬ ಹೋಗ್ಬಿಟ್ಟಿದೆ ನಂದು. ಆ ಲೆವೆಲ್ಗೆ ಬರ್ತಾ ಇದೆ ನೋಡಿ. ನೋಡಿ ಸಖತ್ತಾಗಿ ನೋಡ್ತೀರ. ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಮ್ಮದು ಇವತ್ತು ಡೇ ಟುದೆಲ್ಲ ಕಂಪ್ಲೀಟ್ ವಿಡಿಯೋನು ಇಷ್ಟೊತ್ತಿಗೆ ನೋಡಿದ್ದೀರಲ್ವ ನೀವು.
ಆರು ಬೀಚ್ಗಳನ್ನ ನಾವು ಕಂಪ್ಲೀಟ್ ಕವರ್ ಮಾಡಿರೋದು. Two more two more to go. ಇವಾಗ ವಿಡಿಯೋ ಎಂಡ್ ಮಾಡೋ ಟೈಮು ಇವತ್ತಿಂದು. ಸೊ ಇವಾಗ ಏನು ಮಾಡ್ತೇನೆ, ಸುಮ್ಮನೆ ಕಾಲಲ್ಲಿ ಗಾಡ್ಸ್ಕೊಂಡು ಕೂತಿದ್ದೀನಿ. ಸುಮ್ಮನೆ ಕಾಲಲ್ಲಿ ಗಾಡ್ಸ್ಕೊಂಡು ಕೂತ್ರೆ ಏನು ಬಂತು ಹೇಳಿ? ಈ ಒಂದು ಕೀನ ಸಮ್ ಇದ್ರೊಳಗಡೆ ಬಿಸಾಕ್ತೀನಿ ಇವಾಗ ಪೂಲ್ ಒಳಗಡೆ. ಸೊ we ಕಣ್ಣು ಮುಚ್ಕೊಂಡು ಬಿಸಾಕೋದು, ಅದನ್ನು ಐಡೆಂಟಿಫೈ ಮಾಡ್ಬೇಕಂದ್ರೆ ಹುಡುಕ್ಬೇಕು. ಹುಡುಕಿದ್ರೆ ರೂಮಿಗೆ ಎಂಟ್ರಿ, ಹುಡುಕಿಲ್ವಾ ಆ, ಉ- ಸಿಗೋ ತನಕನೂ ಇಲ್ಲೇ ಅಡ್ಡಾಟ ಆಗತ್ತೆ. ಸೊ ಬನ್ನಿ, ಕೀ ಹೊಸಿತಾ ಇದ್ದೀನಿ ಇವಾಗ. ಅನ್ಕೊಂಡ್ರ ನಂಗೆ ತಲೆ ಕೆಟ್ಟೈತ? ಸುಮ್ಮನೆ ಈ ನೈಟಲ್ಲಿ ಯಾವ ಅಷ್ಟಕ್ಕೊಂಡು ರಿಸ್ಕ್ ತಗೋತಾನೆ? ಹೋಗ್ತೀವಿ, ಸ್ವಲ್ಪ ಕೈ ಕಾಲು ಮುಖ ತೊಳ್ಕೊಂಡು, ನಿನ್ನೆ ಬಿಗ್ ಬಾಸ್ ನೋಡಬೇಕು. ಬಿಗ್ ಬಾಸ್ ನೋಡ್ಕೊಂಡು ಆರಾಮಾಗಿ ಊಟ ಮಾಡಿ ಪಾಚ್ಕೊಳ್ಳೋದು. ಇವತ್ತು ಡೇ ತ್ರೀ ಬರುತ್ತೆ ಗೋವಾದು ವ್ಲಾಗು, ಎಲ್ಲರೂ ತಪ್ಪದೆ ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Say bye, say bye.
Bye.
So bye from me too, bye bye.